ಸಿಗತ್ ಸಿಗುತ್ತೆ, ಒಂದು ದಿನ ಇದ್ದದ್ದು ಮತ್ತೊಂದು ದಿನ ಇಲ್ಲದಂತೆ ಆಗುವುದು. ಇದು ಕೃಷ್ಣನ ಮಾತು. ಎಲ್ಲವೂ ಒಂದಿನ ಹೋಗ್ಬೇಕು, ಹೋಗುತ್ತೆ. ಆದರೆ ನಂಬಿಕೆ ಅನ್ನೋದು ಬೇಕು. ಯಾರೋ ಇದ್ದಾರೆ ನನ್ನ ಜೊತೆ ಅಂತ. ಹಾಗೆ ಮಹಾಮಹಿಮರು Rayaru ಮನಸ್ಸು ಒಳಗಡೆಯಿಂದ ಅವರನ್ನು ನಂಬಿದ್ರೆ ನಿಮ್ ಜೊತೆ ಮಾತಾಡ್ತಾರೆ.
ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು. ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇರೋದು ಶ್ರೀ ರಾಘವೇಂದ್ರ ಸ್ವಾಮಿಗಳ ದರ್ಶನ ಮಾಡಿಸಲು. ಆದರೆ ಸ್ನೇಹಿತರೆ, ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇರೋದು ಮಂತ್ರಾಲಯಕ್ಕಲ್ಲ, ಇದೇ ನಮ್ಮ ಬೆಂಗಳೂರಿನ ಜಯನಗರ ಫಿಫ್ತ್ ಬ್ಲಾಕ್ನಲ್ಲಿರುವಂಥ ಮಾರೇನಹಳ್ಳಿ ರೋಡ್ನಲ್ಲಿರೋ ಗುರು ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಠಕ್ಕೆ. ಮೆಜೆಸ್ಟಿಕ್ನಿಂದ ಬರೀ ಎಂಟು ಕಿಲೋಮೀಟರ್ ಇದೆ ಹಾಗೂ ಬನಶಂಕರಿಯಿಂದ ಬರೀ ಎರಡು ಕಿಲೋಮೀಟರ್ ಇದೆ. ಬನಶಂಕರಿಯಿಂದ ಸಿಲ್ಕ್ ಬೋರ್ಡ್ಗೆ ಹೋಗುವ ಎಲ್ಲ ಬಸ್ಗಳು ಕೂಡ ಈ ರಾಘವೇಂದ್ರ ಸ್ವಾಮಿ ಮಠಗಳ ಮುಂದೆನೇ ಹೋಗ್ತವೆ. ಇಲ್ಲಿರುವ ಶ್ರೀ ರಾಘವೇಂದ್ರ ಸ್ವಾಮಿಗಳ ಮೂಲ ಮೃತ್ತಿಕಾ ಬೃಂದಾವನವು ನಂಜನಗೂಡು ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಠದ ಅಂಗಸಂಸ್ಥೆಯಾಗಿದೆ. ಇನ್ನು ಮೆಟ್ರೋದಲ್ಲಿ ಬರೋವಂಥವ್ರು ಯಾವ ಥರ ಬರಬೇಕಂದ್ರೆ ಆರ್ ವಿ ಮೆಟ್ರೋ ಸ್ಟೇಷನ್ನಿಂದ ಬರೀ ಒಂದು ಕಿಲೋಮೀಟರ್ ಆಗುತ್ತೆ. ಫೈನಲಿ ರಾಯರ ಮಠಕ್ಕೆ ಬಂದು ತಲುಪಿದ್ದೀವಿ ಸ್ನೇಹಿತರೆ. ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ ವೀಕ್ಷಕರೇ. ಬನ್ನಿ ಎಲ್ಲರೂ Rayaru ದರ್ಶನವನ್ನು ಮಾಡೋಣ. ಇದೇ ಶ್ರೀ ಗುರು ರಾಘವೇಂದ್ರ ಸ್ವಾಮಿಯ ಸನ್ನಿಧಾನಕ್ಕೆ ಹೋಗುವ ದಾರಿ, ಇದೇ ಎಂಟ್ರೆನ್ಸು ಸ್ನೇಹಿತರೆ. ಇವತ್ತು ಸ್ವಲ್ಪ ಜನ ಕಡಿಮೆ ಇದ್ದಾರೆ, ಆದರೆ ನೀವು ಗುರುವಾರ ಇಲ್ಲಿ ನೋಡಬೇಕು, ತುಂಬ ಅಂದರೆ ತುಂಬ ಜನ ಇರ್ತಾರೆ. ಕಾಲಿಡೋಕ್ಕೂ ಜಾಗ ಇರಲ್ಲ, ಅಷ್ಟು ಜನ ಸೇರಿರ್ತಾರೆ. ಮೇನ್ ರೋಡ್ ಆಗಿರೋದ್ರಿಂದ ಪಾರ್ಕಿಂಗ್ನ ನೋಡಿಕೊಂಡು ಮಾಡಿ. ಸನ್ನಿಧಾನಕ್ಕೆ ಹೋಗುವ ಮುನ್ನ ಎಡಭಾಗದಲ್ಲಿ ಕಾಲನ್ನು ತೊಳೆದುಕೊಂಡು ಹೋಗಬೇಕು. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಹಲಸಿನ ಮರ ಎಷ್ಟು ಚೆನ್ನಾಗಿ ಕಾಯಿ ಬಿಟ್ಟಿದೆ.
ಬಿಸಿಲಲ್ಲೇ ಒಣಗಿಸು, ನೆರಳಲ್ಲೇ ಮಲಗಿಸು ರಾಘವೇಂದ್ರ. ಬಿಸಿಲಲ್ಲಿ ಕೆಂಪಾಗಿ ನೆರಳಲ್ಲಿ ತಂಪಾಗಿ ನಗು ನಗುತ್ತಾ ಇರುವೆ.
ಇವತ್ತು ಹಬ್ಬ ಆಗಿರೋದ್ರಿಂದ ರಾಯರಿಗೆ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಮೈಸೂರಿನಲ್ಲಿರೋ ಅಂಬಾರಿ ಥರ ಇಲ್ಲೂ ಕೂಡ ಅಂಬಾರಿ ಚೆನ್ನಾಗಿದೆ ಸ್ನೇಹಿತರೆ. ನೋಡೋಕೆ ತುಂಬ ಚೆನ್ನಾಗಿ ಇದೆ, ನೋಡಿದರೆ ಚಿನ್ನದ ಥರನೇ ಕಾಣುತ್ತೆ ನಿಮಗೆ. ಇಲ್ಲಿ ಪ್ರತಿ ಗುರುವಾರದಂದು ಸಾಮೂಹಿಕ ರಥೋತ್ಸವ ಇರುತ್ತದೆ. ಅದರ ಅಂಗವಾಗಿ ನೀವು ಇಲ್ಲಿ ನೋಡ್ಬೋದು ಬೆಳ್ಳಿ ರಥವನ್ನು. ನೀವು ಇದರಲ್ಲಿ ಭಾಗವಹಿಸುವಂಥವರು.
ಮತ್ತೆ ಇಲ್ಲಿ ಸ್ನೇಹಿತರೆ ಅನ್ನದಾಸೋಹ ಕೂಡ ನಡೀತಾ ಇರುತ್ತೆ. ಮತ್ತೆ ಇಲ್ಲಿ ವಿಶೇಷ ಏನಂದ್ರೆ ಗೋಡೆ ಮೇಲೆ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಬರೀತಾರೆ. ಇವತ್ತಿನ ಸಂಚಿಕೆಯಲ್ಲಿ ಇದಿಷ್ಟು ನೋಡಿದ್ರಲ್ಲ ಸ್ನೇಹಿತರೆ. ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಸ್ನೇಹಜೀವಿ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.